ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to our channel, it's Content Canvas. Already ಎಲ್ಲರೂ ಹಬ್ಬಕ್ಕೆ ತಯಾರಿಗಳನ್ನ ಮಾಡ್ಕೋತಿದ್ದೀರಾ, ಬಟ್ ಈ ವಿಡಿಯೋ ನೀವು ಹಬ್ಬಕ್ಕೂ ಮುಂಚೆ ಏನೇನೆಲ್ಲ ಸಾಮಾನುಗಳನ್ನ ತೊಗೊಬಂದು ಇಟ್ಕೋಬೇಕು, ಸೊ that ನೀವು ಹಬ್ಬದ ದಿನ ಯಾವುದನ್ನು ಮರೆಯಲ್ಲ ಅಂತ. ಈ ವಿಡಿಯೋ ಫಸ್ಟ್ ಟೈಮ್ ಮಾಡ್ತಿರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಒಂದು ಲಿಸ್ಟ್ ಮಾಡ್ಕೋಬೋದು, ಪೂಜೆ ಸಾಮಾನು ಯಾವುದ್ಯಾವ್ದು ಹಣ್ಣುಗಳು ಹೂವುಗಳು ತೊಗೊಬರ್ಬೇಕು ಅಂತ. ಹಾಗೇನೆ ಪ್ರತಿ ವರ್ಷ ಮಾಡ್ಕೋತಿರೋರ್ಗು ಒಂದು ಹೆಲ್ಪ್ ಆಗುತ್ತೆ, ಸೊ that ನೀವು ಯಾವುದನ್ನು ಮರೆಯಲ್ಲ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಏನೇನೆಲ್ಲ ಬೇಕು ಅಂತ ನೋಡೋಣ. ನೀವು ಈ ಥರದೊಂದು ಮಣೆ, ಈ ಥರದೇ ಆಗಿರ್ಬೋದು, ಇಲ್ಲ ಒಂದು ಚಿಕ್ಕದು ಸ್ಕ್ವೇರ್ ಆಗುತ್ತಲ್ಲ ಅದು, ಇಲ್ಲಾಂದರೆ ಮರದ ಮಣೆ ಬರುತ್ತಲ್ವ ಅದು ಯಾವುದಾದ್ರೂ ಒಂದನ್ನು ಮಣೆನ ರೆಡಿ ಮಾಡ್ಕೊಳ್ಳಿ. ಯಾಕಂದರೆ ಪೀಠ ನಾವು ಮಾಡೋದು ಈ ಮಣೆ ಮೇಲೆ. ಹಾಗೆಯೇ ನಮಗೆ ಈ ಬಾಳೆಕಂದನ್ನ ಸಿಕ್ಸೋದಕ್ಕೆ ಎರಡು ಸ್ಟ್ಯಾಂಡ್ಗಳು ಸಿಗುತ್ತೆ, ಇಲ್ಲಿ ಫೋಟೋ ನೋಡ್ಬೋದು. ಸೊ ಅದನ್ನು ರೆಡಿ ಮಾಡ್ಕೊಳ್ಳಿ. ಆಮೇಲೆ ಕೆಲವರು ಈ ಪೀಠದ ಮೇಲೆ ರಂಗೋಲಿನ ಹಾಕೋಕ್ಕೆ ಕೆಲವರು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾರೆ, ಕೆಲವರು ರಂಗೋಲಿಯಲ್ಲೇ ಹಾಕ್ತಾರೆ. ನಿಮ್ಮ ಕಡೆ ಯಾವ ಪದ್ಧತಿ ಇದೆ ಅದನ್ನು ರಂಗೋಲಿನ ರೆಡಿ ಮಾಡ್ಕೊಳ್ಳಿ. ಹಾಗೇನೆ ರಂಗೋಲಿ ಹಾಕಿ ನಾವು ಅದಕ್ಕೆ ಅಲಂಕಾರ ಮಾಡಬೇಕು ಅಂತ ಅಂದರೆ ಕೆಲವೊಂದು ಒಂದೆರಡು ಮೂರು ಕಲರ್ ಬಣ್ಣಗಳನ್ನ ಇಟ್ಕೊಳ್ಳಿ. ಸೊ ಚೆನ್ನಾಗಿ ಕಾಣುತ್ತೆ ಅದು. ಏನು ಒಂದು ಅಷ್ಟದಳದ ರಂಗೋಲಿ ಹಾಕಿ ಅಲ್ಲಿಗೆ ಬಣ್ಣ ಹಾಕಿ ಆಮೇಲೆ ಪ್ಲೇಟ್ ಇಟ್ಟಿದ್ರೆ ಚೆನ್ನಾಗಿ ಬರುತ್ತೆ. ಸೊ ರಂಗೋಲಿ ಹಾಕಿ ಆದಮೇಲೆ ನಾವು ನೆಕ್ಸ್ಟ್ ಏನು ಮಾಡಬೇಕು, ಒಂದು ಪ್ಲೇಟ್ ಇಡಬೇಕು. ಆ ಪ್ಲೇಟು ನಿಮಗೆ ಕಂಚಿಂದು ಇಲ್ಲ ಬೆಳ್ಳಿದು ಯಾವುದಾದ್ರೂ ಆಯಿತು. ಅದಾದಮೇಲೆ ನಾವು ಬಾಳೆದೆಲೆ ಬೇಕಾಗುತ್ತೆ. ಆ ಬಾಳೆದೆಲೆನ ಇಟ್ಕೊಂಡು ಅದ್ರ ಮೇಲೆ ಅಕ್ಕಿನ ಹಾಕಬೇಕು. ಅಕ್ಕಿ ನೀವು ಒಂದು ಅರ್ಧ ಕೆ ಜಿ ಅಷ್ಟು, ಕೆ ಜಿ ಲೆಕ್ಕದಲ್ಲಾದರೆ ಒಂದು ಅರ್ಧ ಕೆ ಜಿ ಅಷ್ಟು ತೊಗೊಳ್ಳಿ. ಸೊ ನಮಗೆ ನೀಟಾಗಿ ಬಾಳೆದೆಲೆಯಲ್ಲಿ ಕವರ್ ಆಗಿ ನಾವು ಬಿಂದಿಗೆನ ಇಡ್ಬೋದು. ಅಕ್ಕಿ ಹಾಕಿದ ಆದಮೇಲೆ ನಾವು ಅಕ್ಕಿ ಮೇಲೂ ಒಂದು ರಂಗೋಲಿನ ಬಿಡಿಸು, ಆ ರಂಗೋಲಿ ಅಂದರೆ ಅಕ್ಕಿ ಮೇಲೇ ಒಂದು ಅಷ್ಟದಳದ ರಂಗೋಲಿ ಥರ ಕೈಯಲ್ಲೇ ಬರೆದ್ಬಿಟ್ಟು ಅದಕ್ಕೂ ಅರಿಶಿನ ಕುಂಕುಮನ ಹಚ್ಚಿ. ಸೊ ಇಷ್ಟು ಮಾಡಿದರೆ ಲಕ್ಷ್ಮಿ ಕೂರ್ಸೋದಕ್ಕೆ ಏನೇನೆಲ್ಲ ಸಾಮಾನು ಬೇಕು ಇದಿಷ್ಟು ರೆಡಿ ಆಗುತ್ತೆ. ಆಮೇಲೆ ನಮಗೆ ಆ ಕಳಸನ ಇಟ್ಟಾದಮೇಲೆ ವಿಳ್ಯದೆಲೆ ಇಲ್ಲ ಅಂದರೆ ಮಾವಿನ ಎಲೆ ಬೇಕಾಗುತ್ತೆ. ಇದೆರಡನ್ನೂ ರೆಡಿ ಮಾಡ್ಕೊಳ್ಳಿ. ಪೂರ್ತಿ 9 ಮಾವಿನ ಎಲೆ ಆದರೂ ಇಡ್ಬೋದು, ಇಲ್ಲ ಅಂತಂದರೆ 9ರಿಂದ 11 ವೀಳ್ಯದೆಲೆ ಆದರೂ ಇಡ್ಬೋದು. ಅದಾದಮೇಲೆ ನೀಟಾಗಿ ತೆಂಗಿನಕಾಯಿನ ರೆಡಿ ಮಾಡ್ಕೋಬೇಕು. ನಿಮ್ಗೆ ಆದಷ್ಟು ತುಂಬ ವೀಡಿಯೋಸಲ್ಲಿ ನೋಡಿದ್ದೀರಾ ತೆಂಗಿನಕಾಯಿನ ಯಾವ ಥರ ನಾವು ರೆಡಿ ಮಾಡ್ಕೊಂಡು ಅದಕ್ಕೆ ಅಲಂಕಾರ ಮಾಡಬೇಕು ಅಂತ. ಆ ಥರ ಒಂದು ತೆಂಗಿನಕಾಯಿನ ರೆಡಿ ಮಾಡಿಕೊಂಡ್ರೆ ನಮಗೆ ಲಕ್ಷ್ಮಿ ಕೂರ್ಸೋದಕ್ಕೆ ಏನೇನೆಲ್ಲ ಬೇಕೋ ಅದೆಲ್ಲದು ರೆಡಿ ಆಗುತ್ತೆ. ಹಾಗೆಯೇ ಲಕ್ಷ್ಮಿಗೆ ನಾವು ತಾಳಿನ ಹಾಕಬೇಕಲ್ವಾ. ಸೊ ಕೆಲವ್ರು ಏನು ಮಾಡ್ತಾರೆ, ಮನೆಯಲ್ಲೇ ಬೆಳ್ಳಿ ಅಥವಾ ಚಿನ್ನದ ತಾಳಿನ ರೆಡಿ ಮಾಡಿಸಿ ಇಟ್ಕೊಂಡಿರ್ತಾರೆ. ಅವ್ರಿಗೆ ಇದು ಬೇಕಾಗಲ್ಲ ಅರ್ಶಿನದ ಕೊಂಬು. ಇಲ್ಲ ಅರ್ಶಿನದ ಕೊಂಬನ್ನ ಹಾಕೋದಾದರೆ ಈ ಥರ ಕೌಲು ಹೊಡೆದಿರೋ ಅಂಥ ಅರಿಶಿನದ ಕೊಂಬನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ಮೊದಲನೇ ಸಲ ಮನೆಗೆ ಅರಿಶಿನದ ಕೊಂಬು ತರೋರು ಆದಷ್ಟು 2ರಿಂದ 3 ತೊಗೊಬನ್ನಿ. ಒಂದು ಅರಿಶಿನದ ಕೊಂಬನ್ನ ಯಾವತ್ತೂ ಮನೆಗೆ ತೊಗೊಬರ್ಬಾರ್ದು. ಈ ಥರದ ಅರಿಶಿನದ ಕೊಂಬನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಈ ಅರಿಶಿನದ ಕೊಂಬನ್ನ ಕಟ್ಟೋದಕ್ಕೆ ಈ ಥರದ ಹಸಿ ದಾರ, ಕೆಲವರು ಯೆಲ್ಲೋ ಕಲರ್ ತೊಗೋತಾರೆ, ಇಲ್ಲ ವೈಟ್ ಕಲರ್ ತೊಗೊಂಡ್ರೆ ಅಟ್ಲೀಸ್ಟ್ ಈ ಥರ ಅರಿಶಿನದ ಕೊಂಬೆ ಕಟ್ಟೋದಕ್ಕೆ ಅರಿಶಿನ ಮಾಡಿಕೊಂಡು ಕಟ್ಟಿ ಒಳ್ಳೇದಾಗುತ್ತೆ. ಇದಾದಮೇಲೆ ನಾವು ಕಳ್ಸೋದೊಳಗಡೆ ಹಾಕೋದಕ್ಕೆ ತುಂಬ ಜನ ತುಂಬ ಥರ ಹೇಳ್ತಾರೆ. ಕೆಲವರು ಗೋಮತಿ ಚಕ್ರ ಹಾಕ್ತಾರೆ, ಕವಡೆ ಹಾಕ್ತಾರೆ. ಬಟ್ ನನಗೆ ನಾನು ಕೇಳಿರೋ ಥರ ಕಳ್ಸೋದೊಳಗಡೆ ನೀರನ್ನ ಹಾಕ್ಬಿಟ್ಟು ಒಂದು 5 ಥರದ್ದು ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಹಾಕಿದರೆ ಸಾಕು. ಕಲ್ಸಕ್ಕರೆನ ಹಾಕೋದನ್ನು ಅವಾಯ್ಡ್ ಮಾಡಿ, ಅದು ಬಿಟ್ಟು ಬಾದಾಮಿ, ಗೋಡಂಬಿ, ಖರ್ಜೂರ ಅಂದರೆ ಈಗ ಅಂಜೂರ ಬರುತ್ತಲ್ವ ಅದು, ಆಮೇಲೆ ದ್ರಾಕ್ಷಿ ಮತ್ತು ಉತ್ತತ್ತಿ, ಈ ಥರದ್ದು ಯಾವುದಾದ್ರೂ 5 ಹಾಕಿದರೆ ಸಾಕಾಗುತ್ತೆ. ಇದಿಷ್ಟನ್ನು ನೀವು ರೆಡಿ ಮಾಡಿಕೊಂಡ್ರೆ ನಮಗೆ ಕಳ್ಸೋಕ್ಕೆ ಏನೇನು ಬೇಕು ಅದೆಲ್ಲದೂ ರೆಡಿ ಆಗುತ್ತೆ. ಇವಾಗ ಲಕ್ಷ್ಮಿ ಕಳಸ ರೆಡಿ ಆಯಿತು. ಈಗ ಲಕ್ಷ್ಮಿ ಅಲಂಕಾರಕ್ಕೆ ಏನೇನು ಬೇಕು ಅಂತ ಅಂದರೆ, ಇವಾಗ ವಿಡಿಯೋಸ್ ನೋಡಿರ್ತೀರ, ಸೀರೆ ಉಡ್ಸೋರಾದರೆ ಸೀರೆಯಲ್ಲಿ ಲಕ್ಷ್ಮಿನ ಅಲಂಕಾರ ಮಾಡಿ, ಇಲ್ಲ ಬ್ಲೌಸ್ ಪೀಸಲ್ಲಿ ಮಾಡೋದಿದ್ರೆ ಬ್ಲೌಸ್ ಪೀಸಲ್ಲಿ ಅಲಂಕಾರ ಮಾಡಿ ಆದಮೇಲೆ ಮೊದಲು ನಾವು ತಾಳಿ ಹಾಕ್ತೀವಿ. ತಾಳಿ ಹಾಕಿದ ಮೇಲೆ ಇದು ಗೆಜ್ಜೆ ವಸ್ತ್ರನ, ಇದು ತುಂಬ ಇಂಪಾರ್ಟೆಂಟ್, ಇದು ಹಾಕಲೇಬೇಕು. ಇದಾದಮೇಲೆ ನಿಮ್ಮ ಹತ್ರ ಒರಿಜಿನಲ್ ಒಡವೆಗಳು, ಚಿನ್ನದ ಒಡವೆಗಳಿದ್ರೆ ಹಾಕಿ, ಅಥವಾ ದೇವರಿಗೆ ಅಂತ ಕೆಲವೊಂದಿಷ್ಟು ಒಡವೆಗಳು ಬರುತ್ತೆ ಅದನ್ನು ಹಾಕಿ. ಅದನ್ನು ಹಾಕಿ ಆದಮೇಲೆ ನಿಮಗೆ ಒಡವೆಗಳೇನೂ ಹಾಕೋಕ್ಕಾಗಿಲ್ಲ ಅಂದರೆ ತುಂಬ ಸುಗಂಧ ಭರಿತ ಹೂಗಳಿರುತ್ತಲ್ವ, ಲಕ್ಷ್ಮಿಗೆ ಆ ಥರ ಸುಗಂಧ ಬರುವಂಥ ಹೂಗಳಂದರೆ ತುಂಬ ಇಷ್ಟ. ಆ ಥರದ ಹೂಗಳಲ್ಲಿ ನೀವು ಸೇವಂತಿಗೆ ಬಳಸ್ಬೋದು, ಮಲ್ಲಿಗೆ ಬಳಸ್ಬೋದು, ಕನಕಾಂಬರ ಬಳಸ್ಬೋದು, ಕಮಲ ಅಥವಾ ತಾವ್ರೆ, ಇದು ಮೋಸ್ಟ್ ಇಂಪಾರ್ಟೆಂಟ್, ಬೇಕೇ ಬೇಕು ಲಕ್ಷ್ಮಿಗೆ, ಇದನ್ನು ಹಾಕ್ಬೋದು. ಹಾಗೆಯೇ ತುಳಸಿ ಹಾರನ ಹಾಕ್ಬೋದು. ನೀವು ಇದಿಷ್ಟನ್ನು 5 ಥರದ್ದನ್ನು ಹಾಕಿದ್ರೂ ಆಗುತ್ತೆ, ಅಥವಾ ನೀವು ಸ್ವಲ್ಪ ಸ್ವಲ್ಪ ದೇವರಿಗೆ ಇಟ್ಟರೂ ಆಗುತ್ತೆ. ಹೂಗಳಲ್ಲಿ ನೀವು ಅಟ್ಲೀಸ್ಟ್ ಒಂದು 5 ಥರದ್ದು ಇಲ್ಲ 7 ಥರದ್ದು ಹೂಗಳನ್ನ ಇಡೋದಕ್ಕೆ ಟ್ರೈ ಮಾಡಿ. ಲಕ್ಷ್ಮಿಗೆ ನಾವು ತುಳಸಿನ ಇಡಬಾರ್ದು ಅಂತ ಆ ರೀತಿ ಎಲ್ಲೂ ಇಲ್ಲ. ನಾವು ಗಣೇಶಂಗೆ ತುಳಸಿನ ಇಡಬಾರ್ದು, ಅದಕ್ಕೊಂದು ದೊಡ್ಡ ಕಥೆನೇ ಇದೆ. ಅದಕ್ಕೆ ಬೇಕಿದ್ರೆ ಇನ್ನೊಂದು ದಿನ ಅದಕ್ಕೆ ವಿಡಿಯೋ ಮಾಡ್ತೀನಿ. ತುಳಸಿ ವಿಷ್ಣು ಪ್ರಿಯೆ. ನಮಗೆ ಲಕ್ಷ್ಮಿ ಎಲ್ಲಿ ವಾಸ ಇರ್ತಾರೆ? ವಿಷ್ಣುವಿನ ಎದೆ ಭಾಗದಲ್ಲಿ. ಹಾಗಾಗಿ ನಾವು ವರಮಹಾಲಕ್ಷ್ಮಿ ಹಬ್ಬನ ಮಾಡುವಾಗ ಲಕ್ಷ್ಮಿನ ಕರೆಯೋದ್ರ ಜೊತೆಗೆ ನಾವು ವಿಷ್ಣುನೂ ಕರಿಬೇಕು. ವಿಷ್ಣುನ ಯಾವ ರೀತಿ ಕರೆಯೋದು? ಆ ವಿಷ್ಣುಗೆ ಏನು ಇಷ್ಟ ಅದನ್ನು ಕೊಟ್ಟು ಕರಿಬೇಕು. ಸೊ ನಾವು ತುಳಸಿ ಹಾರನ ಹಾಕೋದ್ರಿಂದ ವಿಷ್ಣುಗೆ ಇಷ್ಟ ಆಗುತ್ತೆ. ಸೊ that ನಮ್ಮ ಮನೆಗೆ ಅವತ್ತು ಲಕ್ಷ್ಮಿ ಮತ್ತು ವಿಷ್ಣು ಸಮೇತವಾಗಿ ಬಂದು ನಮ್ಗೆ ಆಶೀರ್ವಾದ ಮಾಡಿ ಹೋಗ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ನೀವು ಹಬ್ಬದ ದಿನ ತುಳಸಿ ಆಗಲಿ ಇಲ್ಲ ತುಳಸಿ ಹಾರ ಆಗಲಿ ಹಾಕಿದರೆ ತುಂಬಾ ಒಳ್ಳೆಯದು. ಇವಾಗ ನಾವು ನಮ್ಮ ಲಕ್ಷ್ಮಿ ಪೂರ್ತಿ ರೆಡಿ ಆದರು. ಇವಾಗ ಲಕ್ಷ್ಮಿಗೆ ಮುಖವಾಡ ಹಾಕಬೇಕು. ಕೆಲವರು ನಮಗೆ ಲಾಸ್ಟ್ ಇಯರ್ ವಿಡಿಯೋ ಮಾಡಿದ್ರಲ್ಲಿ ಕಮೆಂಟ್ ಹಾಕಿದ್ರು, ಏನಂದರೆ ಯಾರು ನಿಮ್ಗೆ ಹೇಳಿದ್ದು ಲಕ್ಷ್ಮಿ ಮುಖವಾಡ ಹಾಕಿದರೆ ಮಾತ್ರನೇ ನಾವು ಲಕ್ಷ್ಮಿನ ಕೂರಿಸಿ ಹಬ್ಬ ಮಾಡಬೇಕು, ಇಲ್ಲ ಬರೀ ಕಳಸ ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಇವಾಗ ನೀವೇ ಅಂದ್ಕೊಳ್ಳಿ, ನಾವು ದೇವಸ್ಥಾನಕ್ಕೆ ಹೋದರೆ ಒಂದು ಆಕಾರ ಅನ್ನೋದಿರುತ್ತೆ ದೇವರಿಗೆ. ನಾವು ಸುಮ್ಮನೆ ಹೋಗ್ಬಿಟ್ಟು ಒಂದು ಕಲ್ಲನ್ನ ಇಟ್ಟಿದ್ರೆ ನಾವು ಕೈ ಮುಗಿಯಲ್ಲ ಅಲ್ವಾ? ಅದು ಈಗ ಆಂಜನೇಯ ಅಂತಂದರೆ ಕಲ್ಲಾದ್ರೂ ಅದಕ್ಕೊಂದು ಕೆತ್ತನೆ ಮಾಡಿರ್ತಾರೆ, ಇದು ಆಂಜನೇಯ ಅಂತ. ಇಲ್ಲ ಪಾರ್ವತಿ ಆದರೆ ಪಾರ್ವತಿ ದೇವಿದೊಂದು ಕೆತ್ತನೆ ಇರುತ್ತೆ. ಹಾಗೇನೆ ನಾವು ಮನೇಲಿ ತೆಂಗಿನಕಾಯಿ ಇಟ್ಬಿಟ್ಟು ಅದೇ ಲಕ್ಷ್ಮಿ, ಅದೇನೇ ತೆಂಗಿನಕಾಯಿಗೆ ಸೀರೆ ಉಡ್ಸಿ ಆಭರಣ ಹಾಕಿದ್ರೆ ಅದು ಲಕ್ಷ್ಮಿ ಅಂತ ಹಿಂಗಾಗುತ್ತೆ. ಹಾಗಾಗಿನೇ ನಾವು ಸೀರೆ ಉಡಿಸ್ತಿದ್ದೀವಿ, ಅಲಂಕಾರ ಮಾಡ್ತಿದ್ದೀವಿ ಅಂತ ಅಂದರೆ ನಾವು ಒಂದು ಆಕಾರ ಕೊಡಬೇಕು. ಆಕಾರ ನಾವು ಯಾವ ರೀತಿ ಕೊಡ್ತೀವಿ? ಲಕ್ಷ್ಮಿಗೆ ಮುಖವಾಡ ಹಾಕಿ ಆಕಾರನ ಕೊಡ್ತೀವಿ.
ಇದೇ ಅದರ ಅರ್ಥ. ಹಾಗಾಗಿನೇ ಲಕ್ಷ್ಮಿ ಮುಖೋಡ ಹಾಕಿದ್ರೆ ಮಾತ್ರ ಸೀರೆನ ಉಡ್ಸಿ ಅಲಂಕಾರ ಮಾಡಿ ಪೂಜೆ ಮಾಡಿ, ಅಥವಾ ನಮಗೆ ಲಕ್ಷ್ಮಿ ಮುಖೋಡ ಹಾಕಕ್ಕಾಗ್ತಿಲ್ಲ ಅಂತ ಅಂದರೆ ಕಳಸ ಪ್ರತಿಷ್ಠಾಪನೆ ಮಾಡಿ ಲಕ್ಷ್ಮಿಗೆ ಕೆಳಗಡೆ ಮಡ್ಲಕ್ಕಿ ಇಟ್ಬಿಟ್ಟು ಪೂಜೆ ಮಾಡಿ ಅಂತ ಹೇಳ್ತಾರೆ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಹಣ್ಣುಗಳು ಅಂತ ಬಂದರೆ ಲಕ್ಷ್ಮಿಗೆ ಹುಳಿ ಇರೋವಂಥ ಹಣ್ಣುಗಳು ತುಂಬ ಇಷ್ಟ ಆಗುತ್ತೆ. ಸೊ ನಾವು 5 ಹಣ್ಣು ಇಲ್ಲ 9 ಹಣ್ಣು ಇಲ್ಲ 7 ಹಣ್ಣು ಈ ಥರ ಇಡ್ಬೋದು. ಈಗ 9 ಹಣ್ಣು ಅಂದರೆ ನಾವು ಯಾವುದ್ಯಾವ್ದೆಲ್ಲ ಇಡ್ಬೋದು ಅಂದರೆ ಸೇಬು ಇಡ್ಬೋದು, ಪೈನಾಪಲ್ ಇಡ್ಬೋದು, ದಾಳಿಂಬೆ ಇಡ್ಬೋದು, ಕಪ್ಪು ದ್ರಾಕ್ಷಿ ಇಟ್ಟಿದ್ರೆ ಒಳ್ಳೆಯದು. ಅದಾದಮೇಲೆ ಸೌತೆಕಾಯಿ ಇಡ್ಬೋದು, ಕಿತ್ತಳೆ ಹಣ್ಣು ಇಡ್ಬೋದು, ಮೂಸಂಬಿ ಹಣ್ಣು ಇಡ್ಬೋದು, ಸಪೋಟ ಇಡ್ಬೋದು, ಬಾಳೆಹಣ್ಣು ಇಡ್ಬೋದು. ಸೊ ಈ ಥರ 9 ಹಣ್ಣು ಆಗುತ್ತೆ. ಇದಕ್ಕೂ ಇನ್ನು ಕೆಲವೊಂದಿಷ್ಟು ನಿಮ್ಮ ಕಡೆ ಮಾರ್ಕೆಟಲ್ಲಿ ಸಿಗುತ್ತೆ ಅಂದರೆ ಪೇರ್ಸ್ ಸಿಗುತ್ತೆ, ಅದನ್ನು ಇಡ್ಬೋದು. ಸೊ ಹೀಗೆ ನಿಮಗೆ ಲೀಚಿ ಇರುತ್ತೆ, ಅದನ್ನು ಇಡ್ಬೋದು. ಸೊ ಈ ಥರ ಸ್ಟ್ರಾಬೆರಿ ಕೂಡ ಇಡ್ಬೋದಾ ಇಲ್ವಾ ನನಗೆ ಗೊತ್ತಿಲ್ಲ, ಬಟ್ ಅದು ಹುಳಿ ಬರೋವಂಥ ಹಣ್ಣು. ಸೊ ಈ ಥರ ನಿಮ್ಮ ನಿಮ್ಮ ಸುತ್ತಮುತ್ತ ಪ್ರದೇಶದಲ್ಲಿ ಯಾವುದ್ಯಾವ್ದೆಲ್ಲ ಹಣ್ಣುಗಳು ಸಿಗುತ್ತೆ ಅದನ್ನು ಇಡಿ. ಕೆಲವ್ರು ಏನು ಮಾಡ್ತಾರೆ, 7 ದೀಪ, 9 ದೀಪ, 11 ದೀಪ ಈ ಥರ ಹಚ್ತಾರೆ. ಎಲ್ಲ ದೀಪಕ್ಕೂ ನಾವು ತುಪ್ಪನ ಹಚ್ಚಿ ದೀಪ ಹಚ್ಚೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಈಗ ಒಂದು 9 ದೀಪ ನೀವು ಹಚ್ತಿದ್ದೀರಾ ಅಂತ ಅಂದರೆ ಯಾವುದಾದ್ರೂ 2 ದೀಪಕ್ಕೆ ತುಪ್ಪದ ದೀಪನ ಹಚ್ಚೋಕ್ಕೆ ತುಪ್ಪನ ರೆಡಿ ಮಾಡ್ಕೊಳ್ಳಿ. ಸೊ ನೈವೇದ್ಯ ಮಾಡುವಾಗಲೂ ಅಷ್ಟೇ ಆದಷ್ಟು ತುಪ್ಪದಲ್ಲಿ ನೈವೇದ್ಯನ ಮಾಡೋದಕ್ಕೆ ಟ್ರೈ ಮಾಡಿ. ಇವಾಗ ನಿಮಗೆ ತೆಂಗಿನಕಾಯಿ ನೀವು ಮಾರನೇ ದಿನ ಕಳಸನ ಬಿಡ್ತೀರಾ ಅಂತ ಅಂದರೆ ಅಟ್ಲೀಸ್ಟ್ ಒಂದು 4ರಿಂದ 5 ತೆಂಗಿನಕಾಯಿ ಬೇಕಾಗುತ್ತೆ. ಯಾಕಂತ ಅಂದರೆ ನೀವು ಒಂದು ಕಳಸಕ್ಕೆ ಯೂಸ್ ಮಾಡ್ತೀರಾ, ಅದಕ್ಕೊಂದು ತೆಂಗಿನಕಾಯಿ ಬೇಕು. ಬೆಳಿಗ್ಗೆ ಮೊದಲನೇ ಪೂಜೆಗೆ ಒಂದು ತೆಂಗಿನಕಾಯಿ ಹುರಿದ್ಬಿಟ್ಟು ಪೂಜೆ ಮಾಡ್ತೀರಾ, ಅದಕ್ಕೊಂದು ಬೇಕು. ಅದಾದಮೇಲೆ ಎಲ್ಲ ನೈವೇದ್ಯನೂ ಇಟ್ಟು ಒಂದು ಪೂಜೆ ಮಾಡ್ತೀರಾ, ಅದಕ್ಕೊಂದು ಬೇಕು. ನಿಮ್ಗೆ ಆದರೆ ಸಂಜೆನೂ ಒಂದು ದೃಷ್ಟಿ ತೆಗೆಯುವಾಗಲೂ ಒಂದು ತೆಂಗಿನಕಾಯಿನ ಹುರಿದು ಪೂಜೆ ಮಾಡ್ಬೋದು. ಮತ್ತು ಬೆಳಗ್ಗೆ ಕಳಸನ ಬಿಡುವಾಗ ಒಂದು ತೆಂಗಿನಕಾಯಿನ ಹುರಿದು ಪೂಜೆ ಮಾಡ್ತೀರಾ. ಹೀಗಾಗಿ 4ರಿಂದ 5 ತೆಂಗಿನಕಾಯಿನ ರೆಡಿ ಮಾಡ್ಕೊಳ್ಳಿ. ಇದಾದಮೇಲೆ ನಮಗೆ ದೇವ್ರ ಪೂಜೆಗೆ ಏನೇನೆಲ್ಲ ಸಾಮಾನು ಬೇಕು ಅಂದರೆ ಗದ್ಗೆ ಅಂಗಡಿಲಿ ಏನೇನೆಲ್ಲ ಸಾಮಾನು ಸಿಗುತ್ತೆ ಅಂತ ಒಂದು ಲಿಸ್ಟ್ ಮಾಡ್ಕೊಬಿಡಿ. ಸೊ that ನೀವು ಯಾವುದನ್ನು ಅಲ್ಲಿ ಹೋದಾಗ ಮರೆಯಲ್ಲ. ನಿಮಗೆ ಫಸ್ಟು ಒಂದು 2 ಪ್ಯಾಕೆಟ್ ಅಷ್ಟು ಅರಿಶಿನ ಕುಂಕುಮ ಬೇಕಾಗುತ್ತೆ. ಆ ಅರಿಶಿನ ಕುಂಕುಮ ದೇವ್ರಿಗೆ ಇಡೋಕೆ ನಾವೇನು ಯೂಸ್ ಮಾಡ್ತೀವಲ್ವ ಅದನ್ನು ಮತ್ತೆ ನಾವು ಹಚ್ಕೊಳ್ಳೋಕ್ಕೆ, ಇಲ್ಲ ಅಂತ ಅಂದರೆ ನಾವು ಸಂಜೆ ಮುತ್ತೈದೆಯವರಿಗೆ ಅರಿಶಿನ ಕುಂಕುಮ ಕೊಡೋದಕ್ಕೆ ಕರಿತೀವಲ್ವ ಅವ್ರಿಗೆ ಕೊಡೋಕ್ಕೆ ಬಳಸಬೇಡಿ. ಸೊ ಹಾಗಾಗಿ ನಮಗೆ ಸಪ್ರೇಟ್, ದೇವ್ರಿಗೆ ಸಪ್ರೇಟ್ ಅಂತ 2-2 ಪ್ಯಾಕ್ ಅರಿಶಿನ ಕುಂಕುಮನ ತೊಗೊಳ್ಳಿ. ಹಾಗೆಯೇ ಶ್ರೀಗಂಧ ನಿಮಗೆ ಪ್ಯಾಕೆಟಲ್ಲೂ ಸಿಗುತ್ತೆ ಅಥವಾ ಪೌಡರ್ ಫಾರ್ಮಲ್ಲೂ ಸಿಗುತ್ತೆ. ಪ್ಯಾಕೆಟ್ ಅಂದರೆ ಅದು ಪೇಸ್ಟ್, ರೆಡಿಮೇಡ್ ಪೇಸ್ಟ್ ಸಿಗುತ್ತೆ, ಅದನ್ನು ತೆಗೆದಿಟ್ಕೊಳ್ಳಿ. ಹಾಗೆಯೇ ಊದ್ಗಡ್ಡಿ ಬೇಕಾಗುತ್ತೆ. ಅವು ಪಚ್ಕರ್ಪೂರ ನೀವು ಅಡುಗೆ ಮಾಡುವಾಗ ಏನಾದರೂ ಬಳಸ್ತೀರಾ ಅಂದರೆ ಒಂದು ಸ್ವಲ್ಪ ಪಚ್ಕರ್ಪೂರ ಬೇಕು. ಅದು ಬೇಡ ಅಂತ ಅಂದರೆ ಊದ್ಗಡ್ಡಿ. ಹಾಗೆಯೇ ಆರತಿ ಮಾಡೋಕ್ಕೆ ತುಪ್ಪದ ಬತ್ತಿ ಮಾಡ್ತೀರಾ ಅಂದರೆ ಅದು ಬತ್ತಿ ಬೇಕಾಗುತ್ತೆ. ಹಾಗೆಯೇ ಕರ್ಪೂರ ಬೇಕಾಗುತ್ತೆ. ಹೇಳ್ದಂಗೆ ಗೆಜ್ಜೆ ಹಾರ, ಗೆಜ್ಜೆ ವಸ್ತ್ರ ಬೇಕು, ಸಾಂಬ್ರಾಣಿ ಬೇಕು. ನೀವು ಮನೆಗೆ ಧೂಪ ಹಾಕೋದಕ್ಕೆ ಸಾಂಬ್ರಾಣಿ ಬೇಕಾಗುತ್ತೆ. ದಾರ, ಅರಿಶಿನದ ಈ ದಾರ ಮತ್ತು ಇದು ಅರಿಶಿನದ ಕೊಂಬು ದೇವರಿಗೆ ಆಗಲೇ ಹೇಳ್ದಂಗೆ ಇದು ಬೇಕಾಗುತ್ತೆ. ಹಾಗೆ ಸ್ಟ್ಯಾಂಡು ನಿಮ್ಗೆ ಅಲ್ಲೇ ಸಿಗುತ್ತೆ, ಅದನ್ನು ತಗೊಳ್ಳಿ. ಆಮೇಲೆ ರಂಗೋಲಿ ಬೇಕು, ಬಣ್ಣಗಳು ಬೇಕು. ಇದಿಷ್ಟು ನಿಮಗೆ ಗದ್ಗೆ ಅಂಗಡಿಗೆ ಹೋದರೆ ಸಿಗುತ್ತೆ. ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಬೆಳ್ಳಿ ಗಣೇಶ ಇಲ್ಲ ಅಂತ ಅಂದರೆ ಅರಿಶಿನದಲ್ಲಿ ಗಣೇಶನ್ ಮಾಡೋದಕ್ಕೆ ಸ್ವಲ್ಪ ಅರಿಶಿನದ ಪೌಡ್ರು ಬೇಕಾಗುತ್ತೆ, ಅದನ್ನು ಎತ್ತಿಟ್ಕೊಳ್ಳಿ.
ಸೊ ಆ ಗಣೇಶನಿಗೆ ಗರಿಕೆ ಇಡಬೇಕಲ್ವ, ಆ ಗರಿಕೆ ಬೇಕು, ಆ ಗರಿಕೆನ ಎತ್ತಿಟ್ಕೊಳ್ಳಿ. ಈಗ ದೇವ್ರ ಮುಂದೆ ಇಡೋ ಅಂಥ ತಟ್ಟೆಗಳು ನಿಮಗೆ ಮನೇಲಿ ಊಟಕ್ಕೆ ಯೂಸ್ ಮಾಡೋ ತಟ್ಟೆಗಳನ್ನ ಆದಷ್ಟು ಇಡೋದನ್ನ ಅವಾಯ್ಡ್ ಮಾಡಿ. ದೇವ್ರಿಗೆ ಅಂತ ಯಾವುದಾದ್ರು ಸ್ಟೀಲ್ ಪ್ಲೇಟ್ ಇದ್ದರೆ ಅದನ್ನ ಇಡಿ, ಇಲ್ಲ ಅಂತ ಅಂದರೆ ಅಡಿಕೆ ಪ್ಲೇಟ್ ಸಿಗುತ್ತಲ್ವ, ಅದನ್ನು ಒಂದು 5 ಪ್ಲೇಟ್ ಇಡೋದಾದರೆ ಒಂದು ತಟ್ಟೆಗೆ ನಾವು ದೇವ್ರಿಗೆ ಇಡೋ ಅಂಥ ಮಡ್ಲಕ್ಕಿನ ಇಡ್ಬೋದು. ಇನ್ನೊಂದಕ್ಕೆ ಹಣ್ಣುಗಳು, ಎಲ್ಲ ರೀತಿ ಹಣ್ಣುಗಳು ಯಾವುದೇ ತೊಗೊಂಡಿರ್ತೀವಿ ಅದೆಲ್ಲದನ್ನು ಒಂದು ಪ್ಲೇಟಿಗೆ ಇಡಿ. ಇನ್ನೊಂದಕ್ಕೆ ವಿಳ್ಯದೆಲೆ ಮತ್ತು ಅಡಿಕೆಯನ್ನು ಹಾಕ್ಬಿಟ್ಟಿಡಿ. ಇನ್ನೊಂದಕ್ಕೆ ದುಡ್ಡು, ಆ ದುಡ್ಡು ಮತ್ತು ಕಾಯಿನ್ಸು ಅದನ್ನ ಇಡಿ. ಇನ್ನೊಂದಕ್ಕೆ ನಾವು ದೇವ್ರಿಗೆ ಅಭಿಷೇಕ ಮಾಡೋದಕ್ಕೆ ಹೂಗಳಿಟ್ಟಿರ್ತೀವಲ್ವ, ಆ ಹೂಗಳು ನಾವು ದೇವ್ರಿಗೆ ಅರ್ಚನೆ ಮಾಡೋದಕ್ಕೆ ಬಳಸೋ ಹೂವಲ್ಲಿ ತೊಟ್ಟಿರಬಾರ್ದು, ಅದನ್ನು ನೋಡಿಕೊಂಡು ಆ ಪ್ಲೇಟಲ್ಲಿ ಎತ್ತಿಟ್ಕೊಳ್ಳಿ. ನೈವೇದ್ಯಕ್ಕೆ ಬೆಳಿಗ್ಗೆ 6 ಗಂಟೆ ಒಳಗಡೆ ಪೂಜೆ ಮಾಡೋರಿಗೆ ಎಲ್ಲ ನೈವೇದ್ಯನೂ ಮಾಡಿಬಿಟ್ಟು ಪೂಜೆ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅಂಥವ್ರು ಬೆಳಿಗ್ಗೆ 6 ಗಂಟೆ ಒಳಗಡೆ ಮಾಡೋದಿದ್ರೆ ಹಣ್ಣು ತುಪ್ಪ ಮಾಡಿ ಪಂಚಾಮೃತ ಮಾಡಿ ಮೊದಲನೇ ಪೂಜೆ ಮಾಡ್ಬೋದು. ನಿಮಗೆ ರಾಹುಕಾಲ ಸ್ಟಾರ್ಟ್ ಆಗೋದ್ರೊಳಗಡೆ ಎರಡನೇ ಪೂಜೆ ಮಾಡುವಾಗ ಪುಳಿಯೋಗರೆ ಮಾಡ್ಬೋದು, ಒಬ್ಬಟ್ಟು ಮಾಡ್ಬೋದು, ಕೋಸಂಬರಿ ಮಾಡ್ಬೋದು, ಕಡಲೆಕಾಳು ಉಸ್ಲಿ ಮಾಡ್ಬೋದು, ಹಾಗೆಯೇ ಹೆಸರುಬೇಳೆಯಲ್ಲಿ ಸ್ವೀಟ್ ಪೊಂಗಲ್ ಅಥವಾ ಖಾರ ಪೊಂಗಲ್ ಯಾವುದಾದ್ರೂ ಮಾಡ್ಬೋದು. ಆಮೇಲೆ ಅವಲಕ್ಕಿ ಮಾಡ್ಬೋದು, ಮೊಸರನ್ನ ಮಾಡ್ಬೋದು. ಇದಿಷ್ಟರಲ್ಲಿ ಯಾವುದಾದ್ರೂ 5 ಥರದನ್ನಾದರೂ ಮಾಡಿಬಿಟ್ಟು ದೇವರಿಗೆ ನೈವೇದ್ಯನ ಮಾಡ್ಬೋದು. ದೇವರಿಗಿಡೋ ಮಡ್ಲಕ್ಕಿಗೆ ಏನೇನು ಇಡೋದು ಅಂತ ನೋಡೋಣ. ಮಡ್ಲಕ್ಕಿ ಪ್ಲೇಟಿಗೆ ಅಕ್ಕಿ ಹಾಕ್ಬಿಟ್ಟು ವಿಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಬಳೆ, ಒಂದಚ್ಚ ಬೆಲ್ಲ, ಅರಿಶಿನ, ಕುಂಕುಮ ಮತ್ತು ಅರ್ಧ ಪೀಸ್ ಕೊಬ್ಬರಿನ ಇಟ್ಬಿಟ್ಟು ಅದರೊಳಗಡೆ ಹುರ್ಗಡ್ಲೆನ ಹಾಕಿಡಿ. ಮತ್ತು ಮಲ್ಲಿಗೆ ಹೂವನ ಇಡಿ. ಮಲ್ಲಿಗೆ ಹೂವು, ಕನಕಾಂಬ್ರದ ಹೂವು ಯಾವುದಾದ್ರೂ ಆಗಿರ್ಬೋದು. ಇದಿಷ್ಟು ಇಡಲೇಬೇಕಾಗಿರುವಂಥ ವಸ್ತುಗಳು. ಇದ್ರ ಮೇಲೆ ಇವಾಗ ಕೆಲವರು ಡ್ರೈ ಫ್ರೂಟ್ಸ್ ಇಟ್ಕೊಡ್ತಾರೆ ಅಥವಾ ಯಾವುದಾದ್ರೂ ಒಂದೆರಡು ಮೂರು ಥರದ ಎಕ್ಸ್ಟ್ರಾ ಹಣ್ಣುಗಳನ್ನ ಇಟ್ಕೊಡ್ತಾರೆ. ಅದನ್ನು ಸಹ ನೀವು ನಿಮ್ಮ ಕಡೆ ಅದನ್ನ ಇಡುವ ಪದ್ಧತಿ ಇದ್ದರೆ ಅದನ್ನು ಸಹ ಇಟ್ಟು. ಇದನ್ನಿಷ್ಟನ್ನು ಇಟ್ಟು ಪೂಜೆ ಮಾಡಿ ಆದಮೇಲೆ ನೆಕ್ಸ್ಟ್ ಡೇ ನಾವು ಕಳಸ ವಿಸರ್ಜನೆ ಮಾಡ್ತಿರ್ತೀವಲ್ವ, ಆವಾಗ ಆ ಪ್ಲೇಟ್ ತೊಗೊಂಡು ನಿಮ್ಮ ಮನೆ ಹತ್ರ ಇರೋ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಅಥವಾ ಚಾಮುಂಡೇಶ್ವರಿ ಆಗಿರ್ಬೋದು, ಲಕ್ಷ್ಮೀ ದೇವಿ, ಪಾರ್ವತಿ ದೇವಿ ಯಾವುದಾದ್ರೂ ದೇವಸ್ಥಾನಕ್ಕೆ ಮಡ್ಲಕ್ಕಿ ತೊಗೊಂಡೋಗಿ ಕೊಡ್ಬೋದು. ಈಗ ಇದಿಷ್ಟು ಆದಮೇಲೆ ಬೆಳಗಿನ ಪೂಜೆ ಆಗುತ್ತೆ. ನೆಕ್ಸ್ಟ್ ಸಂಜೆ ನಾವು ಬೇರೆಯವ್ರನ್ನ ನಾವು ಏನೋ ಅರಿಶಿನ ಕುಂಕುಮ ಕರಿತೀವಲ್ವ, ಅವ್ರು ಬರೋಕ್ಕೂ ಮುಂಚೆ ಮನೆ ಎಲ್ಲನೂ ಮತ್ತಿನ್ನೊಂದ್ಸಲ ಕ್ಲೀನ್ ಮಾಡಿ ಎಲ್ಲ ದೀಪಗಳನ್ನು ಹಚ್ಬಿಟ್ಟು ಮೊದಲು ನಾವು ದೇವರಿಗೆ ಪೂಜೆನ ಮಾಡಿ. ಈಗ ಅರಿಶಿನ ಕುಂಕುಮಕ್ಕೆ ಬರ್ತಾರಲ್ವ, ಅವರಿಗೆಲ್ಲ ಏನೇನು ರೆಡಿ ಮಾಡ್ಕೋಬೇಕು ಅಂತ ಅಂದರೆ ಅರಿಶಿನ ಕುಂಕುಮ, ವಿಳ್ಯದೆಲೆ, ಅಡಿಕೆ. ನಿಮಗೆ ಬ್ಲೌಸ್ ಪೀಸ್ ಕೊಡೋಕ್ಕಾದ್ರೆ ಬ್ಲೌಸ್ ಪೀಸ್ ಕೊಡ್ಬೋದು, ತೆಂಗಿನಕಾಯಿ ಕೂಡ ಕೊಡ್ತಾರೆ, ಅದನ್ನು ಕೊಡ್ಬೋದು. ಇಲ್ಲ ಅಂತ ಅಂದರೆ ವಿಳ್ಯದೆಲೆ ಅಡಿಕೆ ಮೇಲೆ ಒಂದೆರಡು ಬಾಳೆಹಣ್ಣನ್ನು ಇಟ್ಟು ಅವ್ರಿಗೆ ಅರಿಶಿನ ಕುಂಕುಮನ ಕೊಟ್ಟು ಕಳಿಸ್ಬೋದು. ಸೊ ಈ ವಿಡಿಯೋದಲ್ಲಿ ನಮಗೆ ಲಕ್ಷ್ಮಿನ ಕೂರ್ಸೋದ್ರಿಂದ ನಮ್ಗೆ ಏನೇನು ಬೇಕು, ಅದಾದಮೇಲೆ ಲಕ್ಷ್ಮಿ ಅಲಂಕಾರಕ್ಕೆ ಏನೇನು ಬೇಕು, ಅದಾದಮೇಲೆ ನಾವು ಲಕ್ಷ್ಮಿ ನೈವೇದ್ಯಕ್ಕೆ ಏನು ಇಡ್ಬೋದು, ಲಕ್ಷ್ಮಿಗೆ ತಟ್ಟೆಗಳನ್ನ ಯಾವ ರೀತಿ ರೆಡಿ ಮಾಡ್ಕೋಬೇಕು, ನಮಗೆ ಗದ್ಗೆ ಅಂಗಡಿಲಿ ಏನೇನೆಲ್ಲ ಪ್ರಸಾದಗಳು ಸಿಗುತ್ತೆ, ಹಾಗೇನೆ ಮುತ್ತೈದೆಯವರು ಮನೆಗೆ ಅರಿಶಿನ ಕುಂಕುಮಕ್ಕೆ ಬಂದಾಗ ಏನೆಲ್ಲ ರೆಡಿ ಮಾಡ್ಕೋಬೇಕು, ಪ್ರಸಾದಕ್ಕೆ ಏನೆಲ್ಲ ರೆಡಿ ಮಾಡ್ಕೋಬೇಕು ಅನ್ನೋ ವಿಡಿಯೋ ಅನ್ನೋದು ಇಷ್ಟು ಟಾಪಿಕ್ಸ್ ಈ ವಿಡಿಯೋದಲ್ಲಿ ಕವರ್ ಆಗಿದೆ. ಹೋಪ್ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸೊ that ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಬರುತ್ತೆ ಅಂತ ಹೇಳ್ತಾ thank you so much.